ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಇಪ್ಪತ್ತೈದು ಎರಡು ಎರಡು ಸಾವಿರದ ಆರು. ತಂದೆ ತಿಳಿಸುತ್ತಾರೆ, ಇಂದು ಉತ್ಸವದ ದಿನ. ಮನಸ್ಸಿನ ಉಮಂಗ ಉತ್ಸಾಹದ ಮೂಲಕ ಮಾಯೆಯಿಂದ ಮುಕ್ತರಾಗಿರುವ ವ್ರತ ತೆಗೆದುಕೊಳ್ಳಿ. ಕರುಣಾಮಯಿ ಆಗಿ ಮಾಸ್ಟರ್ ಮುಕ್ತಿದಾತ ಆಗಿರಿ. ಜೊತೆಯಲ್ಲಿ ನಡೆಯಬೇಕಾದರೆ ಸಮಾನರಾಗಿರಿ. ಇಂದು ನಾಲ್ಕು ಕಡೆಯ ಅತಿ ಸ್ನೇಹಿ ಮಕ್ಕಳ ಉಮಂಗ ಉತ್ಸಾಹ ತುಂಬಿರುವ ಮಧುರಾತಿ ಮಧುರ ನೆನಪು, ಪ್ರೀತಿ ಮತ್ತು ಶುಭಾಶಯಗಳು ತಲುಪುತ್ತಿವೆ. ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಬಾಬ್ದಾದರವರ ಜನ್ಮದಿನದ ಉಮಂಗ ತುಂಬಿರುವ ಶುಭಾಶಯಗಳು ಸಮಾವೇಶವಾಗಿವೆ. ತಾವೆಲ್ಲರೂ ವಿಶೇಷವಾಗಿ ಇಂದು ಶುಭಾಶಯ ಕೊಡಲು ಬಂದಿದ್ದೀರೋ ಅಥವಾ ತೆಗೆದುಕೊಳ್ಳಲು ಬಂದಿದ್ದೀರೋ? ಬಾಬ್ದಾದರವರು ಪ್ರತಿಯೊಬ್ಬ ಮುದ್ದು ಮಕ್ಕಳ ಅಪರೂಪದ ಮಕ್ಕಳಿಗೆ ಮಕ್ಕಳ ಜನ್ಮದಿನದ ಪದಮ ಪದಮ ಪದಂ ಗುಣದಷ್ಟು ಶುಭಾಶಯಗಳನ್ನು ಮಕ್ಕಳಿಗೆ ಕೊಡುತ್ತಿದ್ದಾರೆ. ಇಂದಿನ ದಿನದ ವಿಶೇಷತೆ ಪೂರ್ತಿ ಕಲ್ಪದಲ್ಲಿ ಇಲ್ಲ, ಅದು ಇವತ್ತಿದೆ. ತಂದೆ ಮತ್ತು ಮಕ್ಕಳ ಜನ್ಮದಿನ ಜೊತೆ ಜೊತೆಯಲ್ಲಿದೆ. ಇದಕ್ಕೆ ಹೇಳಲಾಗತ್ತೆ ವಿಚಿತ್ರ ಜಯಂತಿ ಎಂದು. ಪೂರ್ತಿ ಕಲ್ಪದಲ್ಲಿ ಚಕ್ಕರಾಕಿ ಸುತ್ತಾಡಿ ಬಂದು ನೋಡಿದರೂ ಇಂತಹ ಜಯಂತಿ ಎಂದಿಗೂ ಯಾರೂ ಆಚರಿಸಿಲ್ಲ, ಆಚರಿಸುವುದಿಲ್ಲ. ಆದರೆ ಇಂದು ಬಾಪ್ದಾದ ಮಕ್ಕಳ ಜಯಂತಿಯನ್ನು ಆಚರಿಸುತ್ತಿದ್ದಾರೆ ಮತ್ತು ಮಕ್ಕಳು ಶಿವತಂದೆಯ ಬಾಬ್ದಾದರವರ ಜಯಂತಿಯನ್ನು ಆಚರಿಸುತ್ತಿದ್ದೀರಾ. ಹೆಸರಂತೂ ಶಿವ ಜಯಂತಿ ಎಂದು ಹೇಳಲಾಗುವುದು. ಆದರೆ ಇದು ಅಂತಹ ಜಯಂತಿಯಾಗಿದೆ. ಈ ಒಂದು ಜಯಂತಿಯಲ್ಲಿ ಬಹಳ ಜಯಂತಿಗಳು ಸಮಾವೇಶವಾಗಿವೆ. ತಮ್ಮೆಲ್ಲರಿಗೂ ಸಹ ಬಹಳ ಖುಷಿ ಆಗ್ತಿದೆ ಅಲ್ವಾ? ನಾವು ಬಾಬರವರಿಗೆ ಶುಭಾಶಯಗಳನ್ನು ಕೊಡಲು ಬಂದಿದ್ದೇವೆ ಮತ್ತು ತಂದೆ ನಮಗೆ ಶುಭಾಶಯಗಳನ್ನು ಕೊಡಲು ಬಂದಿದ್ದಾರೆ. ಏಕೆಂದರೆ ತಂದೆ ಮತ್ತು ಮಕ್ಕಳ ಜೊತೆ ಜೊತೆಯಲ್ಲಿ ಜನ್ಮದಿನ ಆಗುವುದು ಅತಿ ಪ್ರೀತಿಯ ಗುರುತಾಗಿದೆ. ತಂದೆ ಮಕ್ಕಳ ವಿನಃ ಏನೂ ಮಾಡಲು ಸಾಧ್ಯವಿಲ್ಲ ಮತ್ತು ಮಕ್ಕಳು ತಂದೆಯನ್ನು ಬಿಟ್ಟು ತಂದೆಯ ವಿನಃ ಏನೂ ಮಾಡಲು ಸಾಧ್ಯವಿಲ್ಲ. ಜನ್ಮವೂ ಜೊತೆ ಜೊತೆಗೆ ಮತ್ತು ಸಂಗಮಯುಗದಲ್ಲಿರುವುದು ಸಹ ಜೊತೆ ಜೊತೆಯಲ್ಲಿ. ಏಕೆಂದರೆ ತಂದೆ ಮತ್ತು ಮಕ್ಕಳು ಕಂಬೈನ್ಡ್ ಆಗಿದ್ದೀರಾ. ವಿಶ್ವ ಕಲ್ಯಾಣದ ಕಾರ್ಯವು ಒಟ್ಟಿಗೆ ನಡೀತಾ ಇದೆ. ಒಂಟಿಯಾಗಿ ಬಾಬರೂರು ಏನೂ ಮಾಡಲು ಸಾಧ್ಯವಿಲ್ಲ. ನೀವು ಮಕ್ಕಳಷ್ಟೇ ಬಾಬರೂರನ್ನು ಬಿಟ್ಟು ಏನೂ ಮಾಡಲು ಸಾಧ್ಯವಿಲ್ಲ. ಜೊತೆ ಜೊತೆ ಇದ್ದೀರಾ ಮತ್ತು ತಂದೆಯ ಪ್ರತಿಜ್ಞೆಯಾಗಿದೆ, ಜೊತೆ ಇರ್ತೀನಿ, ಜೊತೆಯಲ್ಲಿ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ ಎಂದು.
ಜೊತೆಯಲ್ಲೇ ಬರ್ತಾರಲ್ವ ಬಾಬ್ರವರು, ಪ್ರತಿಜ್ಞೆ ಇದೆ ಅಲ್ವಾ? ಇಷ್ಟು ಪ್ರೀತಿ ತಂದೆ ಮತ್ತು ಮಕ್ಕಳದು ಎಲ್ಲಾದರೂ ನೋಡಿದ್ದೀರಾ? ನೋಡಿದ್ದೀರಾ ಮತ್ತು ಅನುಭವ ಮಾಡ್ತಾ ಇದ್ದೀರಾ? ಎಂದಾದರೂ ಅನುಭವ ಮಾಡಿದ್ದೀರಾ, ನೋಡಿದ್ದೀರಾ? ಅದಕ್ಕೆ ಈ ಸಂಗಮ ಯುಗದ ಮಹತ್ವವಿದೆ. ಮತ್ತು ಈ ಮಿಲನದ ಸ್ಮಾರಕ ಭಿನ್ನ ಭಿನ್ನ ಮೇಳಗಳನ್ನು ಆಚರಣೆ ಮಾಡಲಾಗುವುದು. ಈ ಶಿವ ಜಯಂತಿಯ ದಿನ ಭಕ್ತರು ಕರೆಯುತ್ತಿದ್ದಾರೆ ಬನ್ನಿ ಎಂದು. ಯಾವಾಗ ಬರುತ್ತಾರೆ, ಹೇಗೆ ಬರುತ್ತಾರೆ, ಇದನ್ನು ಯೋಚನೆ ಮಾಡ್ತಾನೇ ಇದ್ದಾರೆ ಎಲ್ಲರೂ. ಆದರೆ ತಾವು ಆಚರಿಸುತ್ತಿದ್ದೀರಾ. ಬಾಬ್ದಾದರವರಿಗೆ ಭಕ್ತರ ಮೇಲೆ ಸ್ನೇಹವೂ ಇದೆ, ದಯೆಯೂ ಬರುತ್ತಿದೆ. ಎಷ್ಟೆಲ್ಲ ಪ್ರಯತ್ನ ಮಾಡುತ್ತಾರೆ, ಹುಡುಕುತ್ತಲೇ ಇರುತ್ತಾರೆ. ನೀವೇನಾದರೂ ಹುಡುಕಿದ್ರ? ನೀವು ಹುಡುಕಿದ್ರ ಅಥವಾ ತಂದೆ ನಿಮ್ಮನ್ನು ಹುಡುಕಿದ್ರ? ಯಾರು ಹುಡುಕಿದ್ರು? ತಾವು ಹುಡುಕಿದ್ರ? ತಾವಂತೂ ಹ್ಞೂ ಚಕ್ಕರ್ ಹಾಕೋ ಹಾಕ್ತಾನೇ ಇದ್ರಲ್ವ, ಸುತ್ತಾಡ್ತಾನೇ ಇದ್ರಿ. ಆದರೆ ಬಾಬರೂರು ನೋಡಿ ಮಕ್ಕಳನ್ನು ಹುಡುಕಬಿಟ್ರು. ಬಲೆ ಮಕ್ಕಳು ಯಾವುದೇ ಮೂಲೆಯಲ್ಲಿ ಮುಳುಗೋಗಿರಬಹುದು, ಮರೆಯಲ್ಲಿ ಇದ್ದಿರಬಹುದು. ಇವತ್ತು ಸಹ ನೋಡಿ ಭಾರತದ ಅನೇಕ ರಾಜ್ಯಗಳಿಂದ ಬಂದಿದ್ದೀರಾ. ಆದರೆ ವಿದೇಶವೂ ಸಹ ಕಡಿಮೆ ಇಲ್ಲ, ನೂರು ದೇಶಗಳಿಂದ ಬಾಬನ ಮಕ್ಕಳು ಬಂದಿದ್ದಾರೆ. ಪರಿಶ್ರಮ ಏನಾದರೂ ಪಟ್ರ? ಬಾಬನಿಗೆ ಮಕ್ಕಳಾಗುವುದರಲ್ಲಿ ಏನು ಕಷ್ಟಪಟ್ರಿ? ಪಟ್ರ ಕಷ್ಟ? ಪಟ್ರ ಕೇಳ್ತಾರೆ ಬಾಬಾ, ಪರಿಶ್ರಮ ಪಟ್ರ? ಕೈ ಎತ್ತಿ. ಯಾರು ಬಾಬರವರನ್ನು ಹುಡುಕುವುದರಲ್ಲಿ ಪರಿಶ್ರಮ ಪಟ್ಟಿದ್ದೀರಾ ಅವ್ರ ಕೈ ಎತ್ತಿ. ಭಕ್ತಿಯಲ್ಲಿ ಮಾಡಿದ್ದೀರಾ, ಆದರೆ ಯಾವಾಗ ಬಾಬಾ ನಿಮ್ಮನ್ನ ಹುಡುಕಬಿಟ್ರು ಅನಂತರ ಪರಿಶ್ರಮ ಪಟ್ಟಿದ್ದೀರಾ? ಪಟ್ರ ಕಷ್ಟ? ಸೆಕೆಂಡಿನಲ್ಲಿ ವ್ಯಾಪಾರ ಮಾಡಿಬಿಟ್ರಿ, ಒಂದು ಶಬ್ದದಲ್ಲಿ ವ್ಯಾಪಾರ ಆಗೋಯ್ತು. ಆ ಒಂದು ಶಬ್ದ ಏನು? ನನ್ನದು. ಹ್ಮ್ ಮಕ್ಕಳು ಹೇಳಿದ್ರಿ ನನ್ನ ಬಾಬಾ ಎಂದು, ಬಾಬರವ್ರು ಹೇಳಿದ್ರು ನನ್ನ ಮಕ್ಕಳೇ ಎಂದು. ಆಯಿತು, ವ್ಯಾಪಾರ ಆಯಿತು. ಸಸ್ತ ವ್ಯಾಪಾರನ ಅಥವಾ ಕಷ್ಟನ? ಸಸ್ತ ಇದೆ ಅಲ್ವಾ? ಯಾರು ತಿಳ್ಕೊಂಡಿದ್ದೀರಾ ಸ್ವಲ್ಪ ಸ್ವಲ್ಪ ಕಷ್ಟ ಇದೆ ಅಂತ ಅವ್ರ ಕೈ ಎತ್ತಿ. ಕೆಲವೊಮ್ಮೆ ಕಷ್ಟ ಆಗತ್ತೆ ಅಲ್ವಾ, ಅಥವಾ ಆಗಲ್ವಾ? ಸಹಜನ. ಆದರೆ ತಮ್ಮ ಬಲಹೀನತೆಗಳು ಕಷ್ಟದ ಅನುಭವ ಮಾಡಿಸುತ್ತೆ. ಕಷ್ಟ ಇಲ್ಲ, ಬಲಹೀನತೆಗಳು ಕಷ್ಟದ ಅನುಭವ ಮಾಡಿಸುತ್ತೆ. ಬಾಪ್ದಾದ ನೋಡ್ತಿದ್ದಾರೆ, ಭಕ್ತರು ಸಹ ಯಾರು ಸತ್ಯ ಭಕ್ತರಿದ್ದಾರೆ, ಸ್ವಾರ್ಥ ಭಕ್ತರಲ್ಲ, ಸತ್ಯವಾದ ಭಕ್ತರು. ಇಂದಿನ ದಿನವೂ ಸಹ ಬಹಳ ಪ್ರೀತಿಯಿಂದ ವ್ರತ ಮಾಡ್ತಿರ್ತಾರೆ. ಹ್ಞೂ ಉಪವಾಸ ಜಾಗರಣೆ ಅದೆಲ್ಲ ಮಾಡ್ತಾರಲ್ವ ಶಿವರಾತ್ರಿಯ ದಿನ ಸತ್ಯವಾದ ಭಕ್ತರು. ತಾವೆಲ್ಲರೂ ಯಾವ ವ್ರತ ತಗೊಂಡಿದ್ದೀರಾ? ಸ್ವಲ್ಪ ದಿನಗಳ ವ್ರತ ಅವ್ರು ಮಾಡ್ತಾರೆ. ನೀವೆಲ್ಲರೂ ಯಾವ ವ್ರತ ಇಟ್ಟಿದ್ದೀರಾ?
ಈಗಿನ ಈ ಒಂದು ವ್ರತ ಮಾಡುವುದರಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಕಾಯಂ ಇರುವುದು. ಅವರು ಪ್ರತಿ ವರ್ಷ ಮಾಡ್ತಾರೆ, ವ್ರತ ಮಾಡ್ತಾರೆ. ತಾವು ಕಲ್ಪದಲ್ಲಿ ಒಂದು ಬಾರಿ ವ್ರತ ತಗೊಳ್ತೀರಾ. ಯಾರು ಇಪ್ಪತ್ತೊಂದು ಜನ್ಮಗಳು ಮನಸ್ಸಿನಲ್ಲಿಯೂ ಕೂಡ ವ್ರತ ಮಾಡುವ ಅವಶ್ಯಕತೆ ಇಲ್ಲ. ತಾವು ಈಗ ವ್ರತ ಮಾಡಿಬಿಟ್ರೆ ಈ ಒಂದು ಜನ್ಮದಲ್ಲಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ಮನಸ್ಸಿನಿಂದಲೂ ವ್ರತ ಮಾಡುವ ಅವಶ್ಯಕತೆ ಇಲ್ಲ, ತನುವಿನಿಂದಲೂ ವ್ರತ ಮಾಡಬೇಕಾಗಿರುವುದಿಲ್ಲ. ವ್ರತ ಅಂತೂ ನಾವು ತಾವು ತಗೊಂಡಿದ್ದೀರಾ ಅಲ್ವಾ? ಯಾವ ವ್ರತ? ಪವಿತ್ರ ವೃತ್ತಿ, ಪವಿತ್ರ ದೃಷ್ಟಿ, ಪವಿತ್ರ ಕೃತಿ, ಪವಿತ್ರ ಜೀವನದ ವ್ರತ ತಗೊಂಡಿದ್ದೀರಾ. ಜೀವನವೇ ಪವಿತ್ರವಾಗಿದೆ. ಪವಿತ್ರತೆ ಕೇವಲ ಬ್ರಹ್ಮಚರ್ಯದ ವ್ರತ ಅಷ್ಟೇ ಅಲ್ಲ, ಆದರೆ ಜೀವನದಲ್ಲಿ ಆಹಾರ, ವ್ಯವಹಾರ, ಸಂಸಾರ, ಸಂಸ್ಕಾರ ಎಲ್ಲವೂ ಪವಿತ್ರ. ಇಂತಹ ವ್ರತ ಮಾಡಿದ್ದೀರಾ ಅಲ್ವಾ? ವ್ರತ ತಗೊಂಡಿದ್ದೀರಾ? ಕತ್ತಾಡಿಸಿ ತಗೊಂಡಿದ್ದೀರಾ? ಪಕ್ಕಾನ? ಪಕ್ಕಾ ವ್ರತ ತಗೊಂಡಿದ್ದೀರಾ ತಾನೆ? ಪಕ್ಕಾನ ಅಥವಾ ಸ್ವಲ್ಪ ಸ್ವಲ್ಪ ಕಚ್ಚಾನ? ಒಳ್ಳೆಯದು. ಒಂದು ಮಹಾಭೂತ ಕಾಮವಿಕಾರ, ಅದರ ವ್ರತ ತಗೊಂಡಿದ್ದೀರಾ ಅಥವಾ ನಾಲ್ಕು ವಿಕಾರಗಳ ವ್ರತ ತಗೊಂಡಿದ್ದೀರಾ? ಬ್ರಹ್ಮಚಾರಿ ಆಗಿದ್ದೀರಾ, ಆದರೆ ಇನ್ನು ನಾಲ್ಕು ವಿಕಾರಗಳೇನದ್ರ ಹಿಂದೆ ಇದೆ, ಅದರ ವ್ರತನ ತಗೊಂಡಿದ್ದೀರಾ? ಕ್ರೋಧದ ವ್ರತ ಮಾಡಿದ್ದೀರಾ ಅಥವಾ ಅದು ಬಿಟ್ಬಿಟ್ಟಿದ್ದೀರಾ? ಕ್ರೋಧ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದೆಯಾ? ಅನುಮತಿ ಇದೆಯಾ? ಹ್ಞೂ ಕೋಪ ಮಾಡ್ಕೋಬಹುದಾ? ಚುಟ್ಟಿನ ಎರಡನೇ ನಂಬರ್ದಲ್ವಾ, ಪರವಾಗಿಲ್ಲ ಬಿಡಿ ಅಂತ ಅಂದ್ಕೊಳ್ತೀರೇನು? ಇಲ್ಲ ತಾನೇ? ಆ ರೀತಿ ಹೇಗೆ ಮಹಾಭೂತವನ್ನು ಮಹಾಭೂತ ಅಂತ ತಿಳಿದು ಮನಸ್ಸು, ಮಾತು, ಕರ್ಮದಲ್ಲಿ ಪಕ್ಕಾರ್ವತ ತಗೊಂಡಿದ್ದೀರಾ? ಕ್ರೋಧದ ಭೂತದ ವ್ರತ ತಗೊಂಡಿದ್ದೀರಾ? ಯಾರು ತಿಳ್ಕೊಂಡಿದ್ದೀರಾ ನಾವು ಕ್ರೋಧದ ವ್ರತನೂ ಮಾಡ್ತಾ ಇದ್ದೀವಿ, ಹ್ಮ್ ಮಕ್ಕಳು ಮೊಮ್ಮಕ್ಕಳು ವಿಕಾರಗಳು ಏನು ಇದೆ ಹಿಂದೆ ಇದೆ, ಲೋಭ ಮೋಹ ಅಹಂಕಾರವಿದೆ. ಆದರೆ ಬಾಪ್ದಾದ ಇವತ್ತು ಕ್ರೋಧದ ಬಗ್ಗೆ ಕೇಳುತ್ತಾ ಇದ್ದಾರೆ. ಯಾರು ಕ್ರೋಧ ವಿಕಾರದ ಪೂರ್ಣ ವ್ರತ ತಗೊಂಡಿದ್ದೀರಾ, ಮನಸ್ಸಿನಲ್ಲಿಯೂ ಸಹ ಕ್ರೋಧ ಮಾಡ್ಕೊಳ್ಳೋದಿಲ್ಲ, ಮನಸ್ಸು ಹೃದಯದಲ್ಲಿಯೂ ಕೂಡ ಕ್ರೋಧದ ಫೀಲಿಂಗ್ಸ್ ಬರಲ್ಲ ಅನ್ನುವಂತಹವರು ಬಾಬಾ ಕೇಳ್ತಾರೆ. ಆ ರೀತಿ ಯಾರಾದರೂ ಇದ್ದೀರಾ? ಇವತ್ತು ಶಿವ ಜಯಂತಿ ಅಲ್ವಾ? ಹ್ಞೂ ಮನಸ್ಸಲ್ಲಿಯೂ ಕೂಡ ಕ್ರೋಧ ಇರಬಾರ್ದು, ಫೀಲಿಂಗ್ಸು ಸಹ ಬರಬಾರ್ದು. ಆ ರೀತಿ ಇದ್ದೀರಾ? ಭಕ್ತರು ವ್ರತ ಮಾಡ್ತಾರೆ, ಬಾಬ್ದಾದರವರು ಈ ವ್ರತವನ್ನು ಕೇಳುತ್ತಿದ್ದಾರೆ ಅಲ್ವಾ? ಯಾರು ತಿಳ್ಕೊಳ್ತೀರಾ ಸ್ವಪ್ನದಲ್ಲಿಯೂ ಕೂಡ ಕ್ರೋಧದ ಅಂಶ ಬರಲು ಸಾಧ್ಯವಿಲ್ಲ ಎಂದು ಅವರು ಕೈ ಎತ್ತಿ. ಸಾಧ್ಯ ಇಲ್ಲ ಅಲ್ವಾ? ಬರುತ್ತಾ? ಬರಲ್ವಾ? ಕ್ರೋಧ ಬರಲ್ವಾ?
ಹ್ಞೂ ನಯ್ಯಾತ ಕೇಳ್ತಾರೆ, ಬಾಬಾ ಬರೋದಿಲ್ವಾ? ಕೆಲವ್ರು ಕೈ ಎತ್ತಿದ್ರು ಬರುತ್ತೆ ಇನ್ನು ಅಂತ ಹೇಳಿ. ಬಾಬಾ ಹೇಳ್ತಾರೆ, ಒಳ್ಳೆಯದು, ಯಾರು ಕೈ ಎತ್ತಿದ್ದೀರಾ ಅವ್ರ ಫೋಟೋ ತೆಗೀರಿ. ಯಾಕೆಂದರೆ ಬಾಬ್ದಾದರವರು ನೀವು ಕೈ ಎತ್ತೋದ್ರಿಂದ ಒಪ್ಕೊಳ್ಳೋದಿಲ್ಲ. ಹ್ಞೂ ಸಾಥಿಯರು ಯಾರೆಲ್ಲ ಇದ್ದಾರೆ ಅವರಿಂದ ಸರ್ಟಿಫಿಕೇಟ್ ತಗೊಳ್ತಾರೆ. ಸಾಥಿಯರಿಂದ ಸರ್ಟಿಫಿಕೇಟ್ ತಗೊಂಡು ಅನಂತರ ಪ್ರೈಸ್ ಕೊಡ್ತಾರೆ. ಒಳ್ಳೆಯ ಮಾತು. ಏಕೆಂದರೆ ಬಾಪ್ದಾದ ನೋಡ್ತಾ ಇದ್ದಾರೆ, ಕ್ರೋಧದ ಅಂಶವೂ ಇದೆ, ಈರ್ಷ್ಯ, ಜಲಸಿ ಇದು ಕೂಡ ಕ್ರೋಧದ ಮೊಮ್ಮಕ್ಕಳು ಮಕ್ಕಳು ಅಲ್ವಾ? ಆದರೆ ಸಾಹಸ ಮಾಡಿದ್ದೀರಾ, ಯಾರು ಒಳ್ಳೆಯ ಸಾಹಸ ಮಾಡಿದ್ದೀರಾ ಅವರಿಗೆ ಬಾಪ್ದಾದ ಈಗಂತೂ ಶುಭಾಶಯಗಳನ್ನು ಕೊಡ್ತಿದ್ದಾರೆ. ಆದರೆ ಸರ್ಟಿಫಿಕೇಟ್ ನಂತರ ಹ್ಞೂ ಮತ್ತೆ ಪ್ರೈಸ್ ಕೊಡ್ತಾರೆ. ನಂತರ ಸರ್ಟಿಫಿಕೇಟ್ ಕೊಟ್ಟು ಆಮೇಲೆ ಪ್ರೈಸ್ ಕೊಡ್ತಾರೆ. ಏಕೆಂದರೆ ಬಾಬ್ದಾದರವರು ಏನು ಹೋಮ್ವರ್ಕ್ ಕೊಟ್ಟಿದ್ರು ಅದರ ರಿಸಲ್ಟನ್ನು ಸಹ ನೋಡ್ತಾ ಇದ್ದಾರೆ. ಇಂದು ಬರ್ಡೇ ಆಚರಿಸ್ತಾ ಇದ್ದೀರಾ, ಜನ್ಮದಿನದಂದು ಏನು ಮಾಡಲಾಗತ್ತೆ? ಒಂದಂತೂ ಕೇಕ್ ಕಟ್ ಮಾಡಲಾಗತ್ತೆ. ಹ್ಞೂ ಅಂತ ಈಗ ಎರಡು ತಿಂಗಳಾಗ್ಬಿಟ್ಟಿದೆ, ಈಗ ಒಂದು ತಿಂಗಳಿದೆ. ಈ ಎರಡು ತಿಂಗಳಲ್ಲಿ ತಾವು ವ್ಯರ್ಥ ಸಂಕಲ್ಪಗಳ ಕೇಕನ್ನು ಕಟ್ ಮಾಡಿದ್ದೀರಾ? ಆ ಕೇಕಂತೂ ಬಹಳ ಸಹಜವಾಗಿ ಕಟ್ ಮಾಡಿಬಿಡ್ತೀರಾ ಅಲ್ವಾ? ಇವತ್ತು ಕಟ್ ಮಾಡ್ತೀರಾ, ಆದರೆ ವ್ಯರ್ಥ ಸಂಕಲ್ಪಗಳ ಕೇಕನ್ನು ಕಟ್ ಮಾಡಿದ್ದೀರಾ? ಕಟ್ ಮಾಡಬೇಕಾಗತ್ತಲ್ವಾ? ಏಕೆಂದರೆ ಜೊತೆಯಲ್ಲಿ ಬರಬಾರ್ದಲ್ವ ಇದು. ಬಾಬಾ ಹೇಳ್ತಾರೆ, ಬಾಬನ ಜೊತೆಗೆ ಹೋಗಬೇಕು ಅಂದರೆ ಇದನ್ನು ವಿಕಾರಗಳನ್ನು ಬಿಡಬೇಕು. ಬಾಬರವರ ಜೊತೆಯಲ್ಲಿ ಹೋಗಬೇಕು ಅನ್ನುವಂತಹ ಪಕ್ಕಾರ್ವತ ಮಾಡಿದ್ದೀರಾ ಅಲ್ವಾ? ಪ್ರತಿಜ್ಞೆ ಮಾಡಿದ್ದೀರಾ ಅಲ್ವಾ? ಜೊತೆಯಲ್ಲಿ ಇರ್ತೀವಿ, ಜೊತೆಯಲ್ಲಿ ಬರ್ತೀವಿ, ಜೊತೆ ಜೊತೆಯಲ್ಲೇ ನಡಿತೀವಿ ಅಂತ ಹೇಳಿ. ಸೊ ಜೊತೆಯಲ್ಲಿ ನಡಿಬೇಕು ಅಂತ ಅಂದರೆ ಸಮಾನ ಆಗಬೇಕಾಗತ್ತೆ ಅಲ್ವಾ? ಒಂದು ವೇಳೆ ಸ್ವಲ್ಪ ಏನಾದರೂ ಉಳ್ಕೊಂಬಿಡ್ತು ಅಂದರೆ ಎರಡು ತಿಂಗಳಲ್ಲಿ ಪೂರ್ತಿ ಮಾಡಿ. ಏನೆಲ್ಲ ಸ್ವಲ್ಪ ವಿಕಾರಗಳು ಉಳ್ಕೊಂಡಿದೆ ಈ ಎರಡು ತಿಂಗಳಲ್ಲಿ ಚೇಂಜ್ ಮಾಡ್ಕೊಳ್ಳಿ. ಇವತ್ತಿನ ದಿನ ಜನ್ಮದಿನವನ್ನು ಆಚರಿಸಲು ಎಲ್ಲೆಲ್ಲಿಂದ ಬಂದಿದ್ದೀರಾ? ಫ್ಲೈಟಿಂದಲೂ ಬಂದಿದ್ದೀರಾ, ಟ್ರೈನಲ್ಲಿಯೂ ಬಂದಿದ್ದೀರಾ, ಕಾರುಗಳಲ್ಲಿಯೂ ಬಂದಿದ್ದೀರಾ. ಬಾಬ್ದಾದರವರಿಗೆ ಖುಷಿ ಇದೆ, ಓಡೋಡಿ ಬಂದಿದ್ದೀರಾ. ಆದರೆ ಬರ್ಡೇಯಲ್ಲಿ ಮೊದಲು ಗಿಫ್ಟು ಕೊಡಲಾಗುವುದು. ಒಂದು ತಿಂಗಳು ಉಳ್ಕೊಂಡಿದೆ ಅಲ್ವಾ? ಹೋಲಿ ಹಬ್ಬನೂ ಬರುವಂತಹದ್ದಿದೆ ಅಲ್ವಾ? ಹೋಲಿಯಲ್ಲಿ ಸ್ವಲ್ಪ ಸುಡ್ಲಾಗತ್ತೆ ಅಲ್ವಾ? ಸ್ವಲ್ಪ ಏನೆಲ್ಲ ವೇಸ್ಟ್ ಥಾಟ್ಸ್ ಬೀಜ ಇದೆ. ಒಂದು ವೇಳೆ ಬೀಜ ಇತ್ತು ಅಂತ ಅಂದರೆ ಅದು ಗಿಡ ಆಗ್ಬಿಡತ್ತೆ ಅಲ್ವಾ? ಆಮೇಲೆ ರೆಂಬೆ ಕೊಂಬೆಗಳು ಬಂದು ಬಿಡುತ್ತೆ. ಅಂದಾಗ ಏನು ಇವತ್ತಿನ ಉತ್ಸವದ ದಿನ ಮನಸ್ಸಿನ ಉಮಂಗ ಉತ್ಸಾಹದಿಂದ, ಮನಸ್ಸಿನ ಉಮಂಗ ಉತ್ಸಾಹ ಹ್ಮ್ ಮುಖದ ಅಲ್ಲ, ಮುಖದಲ್ಲ, ಮನಸ್ಸಿನ ಉಮಂಗ ಉತ್ಸಾಹದಿಂದ. ಏನೆಲ್ಲ ಸ್ವಲ್ಪ ಉಳಿದಿದೆ, ಬಲೆ ಮನಸ್ಸಲ್ಲಿರ್ಬೋದು, ಮಾತುಗಳಲ್ಲಿರ್ಬೋದು, ಸಂಬಂಧ ಸಂಪರ್ಕದಲ್ಲಿರಬಹುದು. ಏನಿವತ್ತು ಬಾಬರವರ ಬರ್ಡೇ ಎಂದು ಬಾಬರವರಿಗೆ ಈ ಗಿಫ್ಟನ್ನು ಕೊಡಲು ಸಾಧ್ಯವಾ? ಕೊಡಬಹುದಾ? ಮನಸ್ಸಿನ ಉಮಂಗ ಉತ್ಸಾಹದಿಂದ ಕೊಡಬಹುದಾ? ಲಾಭ ನಿಮಗೇನೆ, ಬಾಬರವರಂತೂ ನೋಡ್ತಾರೆ. ಯಾರು ಉಮಂಗ ಉತ್ಸಾಹದಿಂದ ಸಾಹಸ ಇಟ್ಕೊಳ್ತೀರಾ, ಮಾಡಿ ತೋರಿಸ್ತೀರಾ, ಬೆಸ್ಟಾಗಿ ತೋರಿಸ್ತೀರಾ, ಅವ್ರ ಕೈ ಎತ್ತಿ ಬಿಡಬೇಕಾಗತ್ತೆ. ಯೋಚಿಸಿ, ಮಾತುಗಳಲ್ಲಿ ಹೇಳ್ಬೇಡಿ, ಸುಮ್ಮನೆ ಹಾಗೆ ಹೇಳಬೇಡಿ. ಹ್ಞೂ ಬಾಬಾ ಹೇಳ್ತಾರೆ, ಸಂಬಂಧ ಸಂಪರ್ಕದಲ್ಲೂ ಅಲ್ಲ, ಮಾತಿನಲ್ಲಿ ಅಲ್ಲ. ಸಾಹಸ ಇದೆಯಾ? ಇದೆಯಾ ಸಾಹಸ? ಮಧುಬನದವರಲ್ಲಿ ಇದೆಯಾ? ಫಾರಿನಲ್ಲವರಿದೆಯಾ? ಭಾರತವಾಸಿಗಳಲ್ಲಿದೆಯಾ? ಏಕೆಂದರೆ ಬಾಬ್ದಾದರವರಿಗೆ ಪ್ರೀತಿ ಇದೆ ಅಲ್ವಾ? ಬಾಪ್ದಾದಾ ತಿಳ್ಕೊಂಡಿದ್ದಾರೆ ಎಲ್ಲರೂ ಒಟ್ಟಿಗೆ ಹೋಗಬೇಕು, ಯಾರು ಇಲ್ಲಿ ಉಳ್ಕೋಬಾರ್ದು, ಹ್ಞೂ ಬಾಬನ ಜೊತೆ ಜೊತೆಗೆ ಹೋಗಬೇಕು. ಯಾವಾಗ ಪ್ರತಿಜ್ಞೆ ಮಾಡಿದ್ದೀರಾ ಜೊತೆಯಲ್ಲೇ ಬರ್ತೀವಿ ಅಂತ ಹೇಳಿ ಅಂದಾಗ ಸಮಾನರಾಗಬೇಕಾಗುವುದು. ಪ್ರೀತಿ ಇದೆ ಅಲ್ವಾ? ಕಷ್ಟದಿಂದ ಕೈ ಎತ್ತುತ್ತಿಲ್ಲ ತಾನೆ? ಬಾಬ್ದಾದರವರು ಈ ಸಂಘಟನೆ ಬ್ರಾಹ್ಮಣ ಪರಿವಾರದ ಹ್ಮ್ ಎಲ್ಲ ಆತ್ಮಗಳನ್ನು ಬಾಬನ ಸಮಾನ ಮುಖವನ್ನು ನೋಡಲಿಕ್ಕೆ ಬಯಸ್ತಾರೆ. ಕೇವಲ ದೃಢ ಸಂಕಲ್ಪದ ಸಾಹಸ ಮಾಡಿರಿ, ದೊಡ್ಡ ಮಾತಲ್ಲ, ಆದರೆ ಸಹನ ಶಕ್ತಿ ಬೇಕಾಗಿದೆ, ಅಳವಡಿಸಿಕೊಳ್ಳುವ ಶಕ್ತಿ ಬೇಕಾಗಿದೆ. ಈ ಎರಡೂ ಶಕ್ತಿಗಳು ಯಾರಲ್ಲಿ ಸಹನ ಶಕ್ತಿ, ಸಮಾವೇಶ ಮಾಡಿಕೊಳ್ಳುವ ಶಕ್ತಿ ಇದೆ, ಅವರು ಕ್ರೋಧ ಮುಕ್ತರು ಸಹಜವಾಗಿ ಆಗುತ್ತಾರೆ. ಅಂದಾಗ ತಾವು ಬ್ರಾಹ್ಮಣ ಮಕ್ಕಳಿಗಂತೂ ಬಾಪ್ದಾದ ಸರ್ವಶಕ್ತಿಗಳನ್ನು ವರದಾನದಲ್ಲಿ ಕೊಟ್ಟಿದ್ದಾರೆ. ಟೈಟಿಲ್ಲೂ ಇದೆ, ಮಾಸ್ಟರ್ ಸರ್ವಶಕ್ತಿವಂತರು ಎಂದು. ಈ ಒಂದು ಸ್ಲೋಗನ್ ನೆನಪಿಟ್ಟುಕೊಳ್ಳಬೇಕು. ಒಂದು ವೇಳೆ ಒಂದು ತಿಂಗಳಲ್ಲಿ ಸಮಾನರಾಗಲೇಬೇಕು ಅನ್ನುವುದಾದರೆ ಈ ಒಂದು ಸ್ಲೋಗನ್ ನೆನಪಿಟ್ಟುಕೊಳ್ಳಬೇಕು. ಪ್ರತಿಜ್ಞೆ ಇದೆ ಅಲ್ವಾ, ದುಃಖ ಕೊಡಬಾರದು, ದುಃಖವನ್ನು ಪಡೆಯಬಾರದು. ಕೆಲವರು ಇದನ್ನು ಚೆಕ್ ಮಾಡಿಕೊಳ್ತಾರೆ, ಇವತ್ತಿನ ದಿನ ಯಾರಿಗೂ ದುಃಖ ಕೊಟ್ಟಿಲ್ವಾ ಎಂದು. ಆದರೆ ಬಹಳ ಸಹಜವಾಗಿ ದುಃಖವನ್ನು ತೆಗೆದುಕೊಳ್ಳುತ್ತಾರೆ. ಏಕೆಂದರೆ ತೆಗೆದುಕೊಳ್ಳುವುದರಲ್ಲಿ ಬೇರೆಯವರು ದುಃಖ ಕೊಡ್ತಾರಲ್ವ, ಬೇರೆಯವ್ರು ಕೊಡ್ತಾರೆ, ಅದಕ್ಕೆ ತಗೊಳ್ತೀವಿ ಅಂತಾರೆ. ತಮ್ಮನ್ನು ತಾವು ಬಿಡಿಸ್ಕೊಳ್ತಾರೆ, ನಾನು ಕೊಟ್ಟಿಲ್ಲ, ನಾನು ದುಃಖ ಕೊಟ್ಟಿಲ್ಲ, ಬೇರೆಯವ್ರು ನನಗೆ ದುಃಖ ಕೊಟ್ಟರು ಅಂತ ಹೇಳ್ತಾರೆ. ಆದರೆ ತಗೊಂಡಿದ್ದು ಯಾಕೆ? ಬಲೆ ಅವ್ರು ದುಃಖ ಕೊಟ್ಟರು ನಿಮಗೆ, ನೀವ್ಯಾಕೆ ತಗೊಂಡ್ರಿ? ತಗೊಳ್ಳುವಂಥವ್ರು ನೀವ ಅಥವಾ ಅವರ? ಕೊಡುವಂತಹವರ ನೀವು ತಗೊಳ್ಳುವಂತಹವರ? ಕೊಡುವವರು ಬಲೆ ನಿಂದನೆ ಮಾಡಿದ್ರು, ದುಃಖ ಕೊಟ್ಟರು, ಅವ್ರ ಬಾಬಾ ಮತ್ತೆ ಡ್ರಾಮಾ ತಿಳ್ಕೊಳ್ಳಿ ಅಂತಹವರನ್ನ. ಅದರ ಲೆಕ್ಕಾಚಾರ ಬೇರೆ ಇರತ್ತೆ, ಆತ್ಮಗಳ ಲೆಕ್ಕಾಚಾರ ಅವ್ರದ್ದು ಬೇರೆ. ಆದರೆ ನೀವು ತಗೊಂಡಿದ್ದು ಯಾಕೆ? ಬಾಪ್ದಾದ ರಿಸಲ್ಟಲ್ಲಿ ನೋಡಿದ್ರು ಕೊಡುವುದರಲ್ಲಿ ಮತ್ತೆಯೂ ಸಹ ಯೋಚಿಸ್ತೀರಾ, ಆದರೆ ಬಹಳ ಬೇಗ ತಗೊಂಡ್ಬಿಡ್ತೀರಾ. ಅದಕ್ಕಾಗಿ ಸಮಾನರಾಗಲು ಸಾಧ್ಯವಾಗುವುದಿಲ್ಲ. ತಗೊಳ್ಳಬಾರ್ದು. ಯಾರು ಎಷ್ಟೇ ಕೊಡಲಿ ತಗೋಬೇಡಿ, ಇಲ್ಲಾಂದರೆ ಫೀಲಿಂಗ್ಸ್ನ ಕಾಯಿಲೆ ಹೆಚ್ಚುತ್ತೆ. ಆದ್ದರಿಂದ ಒಂದು ವೇಳೆ ಚಿಕ್ಕ ಚಿಕ್ಕ ಮಾತುಗಳಲ್ಲಿ ಫೀಲಿಂಗ್ಸ್ ಹೆಚ್ಚಾಗ್ತಾ ಇತ್ತು ಅಂದರೆ ವೇಸ್ಟ್ ಥಾಟ್ಸು ಸಮಾಪ್ತಿ ಆಗುವುದಿಲ್ಲ, ವ್ಯರ್ಥ ಸಂಕಲ್ಪಗಳ ಸಮಾಪ್ತಿ ಆಗುವುದಿಲ್ಲ. ಮತ್ತೆ ಬಾಬನ ಜೊತೆಗೆ ಹೇಗೆ ಹೋಗ್ತೀರಾ? ಬಾಬರವ್ರಿಗೆ ಪ್ರೀತಿ ಇದೆ, ಬಾಬಾ ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ, ಜೊತೆಯಲ್ಲಿ ಕರ್ಕೊಂಡೇ ಹೋಗ್ತಾರೆ. ಮಂಜೂರ ಇಷ್ಟ ತಾನೆ? ಇಷ್ಟನಾ? ಇಷ್ಟ ಆದ್ರೆ ಕೈ ಎತ್ತಿ. ಹಿಂದೆ ಹಿಂದೆ ಬರಲ್ಲ ತಾನೆ? ಬಾಬನ್ ಜೊತೆ ಜೊತೆಯಲ್ಲಿ ಬರ್ತೀರಾ ಅಲ್ವಾ? ಒಂದ್ ವೇಳೆ ಜೊತೆಯಲ್ಲೇ ಬಾಬನ್ ಜೊತೆಯಲ್ಲೇ ಬರಬೇಕು, ನಡಿಬೇಕು ಅನ್ನೋದಾದ್ರೆ ಗಿಫ್ಟ್ ಕೊಡ್ಬೇಕಾಗತ್ತೆ ಬಾಬರವರಿಗೆ. ಒಂದು ತಿಂಗಳು ಎಲ್ಲರೂ ಅಭ್ಯಾಸ ಮಾಡಿ, ದುಃಖ ಕೊಡಬಾರದು, ದುಃಖ ತೆಗೆದುಕೊಳ್ಳಬಾರದು. ಈ ರೀತಿ ಹೇಳ್ಬಾರ್ದು, ನಾನು ಕೊಡಲಿಲ್ಲ ಆದರೆ ಅವ್ರು ನನಗೆ ಕೊಟ್ಬಿಟ್ರು. ಏನೇ ಆಗಲಿ ಕೊಡಬಾರ್ದು, ತಗೊಳ್ಬಾರ್ದು. ಈ ಪ್ರತಿಜ್ಞೆ ನೆನ್ಪಿಡಬೇ ಇಟ್ಕೋಬೇಕು. ಪ್ರ ಪರದರ್ಶನ ಮಾಡಬಾರ್ದು, ಸ್ವದರ್ಶನ ಮಾಡಿ. ಅವ್ರು ಕೊಟ್ಟರು ಅದಕ್ಕೆ ನಾನು ತಗೊಳ್ತೆ, ಪರದರ್ಶನ ಮಾಡಬೇಡಿ. ತಮ್ಮನ್ನು ತಾವು ನೋಡ್ಕೊಳ್ಳಿ. ಮೊದಲ ಅರ್ಜುನ ನಾನಾಗಬೇಕು ಅನ್ನುವುದನ್ನು ನೆನ್ಪಿಟ್ಕೊಳ್ಳಿ. ನೋಡಿ, ಬಾಪ್ದಾದ ರಿಪೋರ್ಟಲ್ಲಿ ನೋಡಿದ್ರು ಸಂತುಷ್ಟತೆಯ ರಿಪೋರ್ಟ್ ಈಗ ಮೆಜಾರಿಟಿ ಮಕ್ಕಳದು ಇಲ್ಲ. ಆದ್ದರಿಂದ ಬಾಪ್ದಾದ ಒಂದು ತಿಂಗಳಿಗಾಗಿ ಅಂಡರ್ಲೈನ್ ಮಾಡಿಸ್ತಿದ್ದಾರೆ. ಒಂದು ವೇಳೆ ಒಂದು ತಿಂಗಳು ಅಭ್ಯಾಸ ಮಾಡಿದ್ದೇ ಆದರೆ ಅಭ್ಯಾಸವಾಗುವುದು. ಅಭ್ಯಾಸ ಮಾಡಬೇಕು, ಹಗುರವಾಗಿ ಬಿಡಬಾರದು. ಇದಂತೂ ಆಗತ್ತೆ, ಇಷ್ಟಂತೂ ನಡೆಯುತ್ತೆ ಅಲ್ಲ. ಒಂದು ವೇಳೆ ಬಾಪ್ದಾದರವರ ಜೊತೆ ಪ್ರೀತಿ ಇದ್ದಿದ್ದೇ ಆದರೆ ಪ್ರೀತಿಯ ಹಿಂದೆ ಏನು ಕೇವಲ ಒಂದು ಕ್ರೋಧದ ವಿಕಾರವನ್ನು ಬಲಿಹಾರಿ ಮಾಡಲು ಸಾಧ್ಯವಿಲ್ಲವ? ಬಲಿಹಾರಿಯ ಗುರುತಾಗಿದೆ ಆಜ್ಞೆಯನ್ನು ಒಪ್ಪುವುದು. ವ್ಯರ್ಥ ಸಂಕಲ್ಪಗಳು ಅಂತಿಮ ಗಳಿಗೆಯಲ್ಲಿ ಬಹಳ ಮೋಸ ಮಾಡಿಸಬಹುದು. ಏಕೆಂದರೆ ನಾಲ್ಕೂ ಕಡೆ ದುಃಖದ ವಾತಾವರಣ, ಪ್ರಕೃತಿಯ ವಾಯುಮಂಡಲ, ಆತ್ಮಗಳ ವಾಯುಮಂಡಲ ತನ್ನ ಕಡೆ ಆಕರ್ಷಣೆ ಮಾಡುವಂತಹದ್ದಿರತ್ತೆ. ಒಂದು ವೇಳೆ ವ್ಯರ್ಥ ಸಂಕಲ್ಪಗಳ ಅಭ್ಯಾಸವಾಯಿತೆಂದರೆ ವ್ಯರ್ಥದಲ್ಲಿಯೇ ಸಿಕ್ಕಿಕೊಳ್ಳುತ್ತೀರಾ. ಅಂದಾಗ ಬಾಬ್ದಾದರವರಿಗೆ ಇವತ್ತು ವಿಶೇಷವಾಗಿ ಈ ಸಾಹಸದ ಸಂಕಲ್ಪವಿದೆ. ಬಲೆ ವಿದೇಶದಲ್ಲಿರಬಹುದು, ಭಾರತದಲ್ಲಿಯೇ ಇರಬಹುದು, ಇರೋದಂತೂ ಬಾಬನಿಗೆ ಒಬ್ಬರಿಗೆ ಮಕ್ಕಳಲ್ವ ತಾವೆಲ್ಲರೂ ಸಹ. ಅಂದಾಗ ನಾಲ್ಕು ಕಡೆಯ ಮಕ್ಕಳು ಸಾಹಸ ಮತ್ತು ದೃಢತೆ ಇಟ್ಟುಕೊಂಡು ಸಫಲತಾ ಮೂರ್ತಿಗಳಾಗಿ ವಿಶ್ವದಲ್ಲಿ ಈ ಅನೌನ್ಸ್ ಮಾಡಬೇಕು. ಕಾಮವಿಕಾರ ಬೇಡ, ಕ್ರೋಧ ಬೇಡ, ನಾವು ಭಗವಂತನ ಮಕ್ಕಳಾಗಿದ್ದೇವೆ, ನಮ್ಮಲ್ಲಿ ಕಾಮವಿಕಾರ ಕ್ರೋಧದ ವಿಕಾರ ಇಲ್ಲ, ಏಕೆಂದರೆ ನಾವು ಪರಮಾತ್ಮನ ಮಕ್ಕಳು ಅಂತ ಹೇಳಬೇಕಿದು ಅನೌನ್ಸ್ ಮಾಡಬೇಕು. ತಾವು ಬೇರೆಯವರಿಂದ ಶರಾಬ್ ಕುಡಿಯೋದನ್ನು ಬಿಡಿಸ್ತೀರಾ, ಬೀಡಿ ಬಿಡಿಸ್ತೀರಾ, ಆದರೆ ಬಾಪ್ದಾದ ಇವತ್ತು ಪ್ರತಿಯೊಬ್ಬ ಮಗುವಿನಿಂದ ಕ್ರೋಧ ವಿಕಾರವನ್ನು ಬಿಡಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಕ್ರೋಧ ಮುಕ್ತ ಮತ್ತು ಕಾಮ ವಿಕಾರ ಮುಕ್ತರು, ಈ ಎರಡೂ ವಿ ವಿಕಾರಗಳನ್ನು ಸಾಹಸದಿಂದ ಬಿಟ್ಟು ಸ್ಟೇಜ್ ಮೇಲೆ ವಿಶ್ವದ ಮುಂದೆ ತಾವು ತೋರಿಸ್ಬೇಕು. ಅದನ್ನು ಬಾಬಾ ಬಯಸ್ತಾ ಇದ್ದಾರೆ. ಇಷ್ಟನಾ? ದಾದಿಯರಿಗೆ ಇಷ್ಟನಾ? ಮೊದಲ ಲೈನವರಿಗೆ ಇಷ್ಟನಾ? ಮಧುಬನದವರಿಗೆ ಇಷ್ಟನಾ? ಮಧುಬನದವರಿಗೂ ಕೂಡ ಇಷ್ಟ ಅಲ್ವಾ? ಫಾರಿನ್ನವರಿಗೆ ಇಷ್ಟನಾ? ಯಾರಿಗೆ ಇಷ್ಟ, ಯಾವ ವಸ್ತು ಇಷ್ಟ ಆಗತ್ತೆ ಅದನ್ನು ಮಾಡುವುದರಲ್ಲಿ ಏನು ದೊಡ್ಡ ಮಾತು? ಬಾಬ್ದಾದರವರು ಎಕ್ಸ್ಟ್ರಾ ಕಿರಣಗಳನ್ನು ಕೊಡುತ್ತಾರೆ. ಈ ರೀತಿ ನಕ್ಷೆ ತೋರಿಸ್ಬೇಕು. ಬಾಬ್ದಾದರವರು ಆಶೀರ್ವಾದ ಕೊಡುವವರಾಗಿದ್ದಾರೆ ಮತ್ತು ಆಶೀರ್ವಾದ ಪಡೆಯುವಂತಹ ಬ್ರಾಹ್ಮಣ ಪರಿವಾರದವರಾಗಿದ್ದೇವೆ. ಏಕೆಂದರೆ ಸಮಯದ ಕರೆ ಇದೆ ಅಲ್ವಾ? ಹ್ಮ್, ಸಮಯವೂ ಸಹ ಕರೆಯುತ್ತಿದೆ. ಬಾಬ್ದಾದರವರ ಬಳಿಯಂತೂ ಅಡ್ವಾನ್ಸ್ ಪಾರ್ಟಿಯವರ ಹೃದಯದ ಕೂಗು ಇದೆ. ಮಾಯೆಯು ಈಗ ಸುಸ್ತಾಗಿದೆ, ಅದು ಸಹ ಬಯಸ್ತಾ ಇದೆ. ಈಗ ನಾನು ಸಹ ಮುಕ್ತ ಆಗಬೇಕು, ನನಗೂ ಮುಕ್ತಿ ಕೊಡಿ ಅಂತ ಕೇಳುತ್ತಿದೆ. ಮುಕ್ತಿ ಕೊಡ್ತೀರಾ, ಆದರೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ದೋಸ್ತಿ ಮಾಡಿಬಿಡ್ತೀರಾ. ಮಾಯೆಗೆ ಮುಕ್ತಿ ಕೊಡ್ತೀರಾ ಮತ್ತು ಸ್ನೇಹ ಮಾಡಿಬಿಡ್ತೀರಾ. ಏಕೆಂದರೆ ಅರವತ್ತ್ಮೂರು ಜನ್ಮಗಳ ಫ್ರೆಂಡ್ ಸ್ನೇಹ ಇದೆ ಅಲ್ವಾ, ಫ್ರೆಂಡ್ಶಿಪ್ ಇದೆ ಅಲ್ವಾ? ಬಾಪ್ದಾದ ಹೇಳ್ತಾರೆ, ಏ ಮಾಸ್ಟರ್ ಮುಕ್ತಿದಾತರೇ, ಈಗೆಲ್ಲರಿಗೂ ಮುಕ್ತಿ ಕೊಡಿ. ಏಕೆಂದರೆ ಪೂರ್ತಿ ವಿಶ್ವಕ್ಕೆ ಒಂದಲ್ಲ ಒಂದು ಪ್ರಾಪ್ತಿಯ ಅಂಚಲೆಯನ್ನು ಕೊಡಬೇಕು. ಎಷ್ಟು ಕೆಲಸ ಮಾಡಬೇಕು? ಏಕೆಂದರೆ ಈ ಸಮಯದಲ್ಲಿ ಸಮಯ ನಿಮ್ಮ ಸಾಥಿಯಾಗಿದೆ. ಸರ್ವ ಆತ್ಮಗಳನ್ನು ಮುಕ್ತಿಯಲ್ಲಿ ಕಳಿಸ್ಕೊಡ್ಬೇಕಾಗಿದೆ. ಸಮಯ ಅಂತಹದ್ದಾಗಿದೆ. ಬೇರೆ ಸಮಯದಲ್ಲಿ ಒಂದು ವೇಳೆ ತಾವು ಪುರುಷಾರ್ಥನೂ ಮಾಡಿ, ಆದರೆ ಸಮಯ ಇರೋದಿಲ್ಲ, ಆದ್ದರಿಂದ ತಾವು ಕೊಡಲು ಸಾಧ್ಯವಾಗುವುದಿಲ್ಲ. ಈಗ ಸಮಯವಿದೆ, ಆದ್ದರಿಂದ ಬಾಪ್ದಾದ ಹೇಳ್ತಾರೆ, ಮೊದಲು ಸ್ವಯಂವನ್ನು ಮುಕ್ತ ಮಾಡಿಕೊಳ್ಳಿ, ಸ್ವಯಂಗೆ ಮುಕ್ತಿ ಕೊಡಿ, ಅನಂತರ ವಿಶ್ವದ ಸರ್ವ ಆತ್ಮರಿಗೆ ಮುಕ್ತಿ ಕೊಡುವ ಅಂಚಲಿ ಕೊಡಿ. ಅವರು ಕರೆಯುತ್ತಿದ್ದಾರೆ. ನೀವು ಏನು ದುಃಖಿಗಳ ಕರೆಯನ್ನು ಕೇಳಿಸ್ಕೊಳ್ಳಲ್ವಾ? ತಮಗೆ ಕೇಳಿಸ್ತಾ ಇಲ್ವಾ ದುಃಖಿ ಆತ್ಮಗಳ ಕೂಗು? ಒಂದು ವೇಳೆ ನಿಮ್ಮಲ್ಲಿ ನೀವೇ ಬ್ಯುಸಿಯಾಗಿದ್ದೀರಾ ಅಂದರೆ ನಿಮಗೆ ಕೇಳಿಸಲ್ಲ, ದುಃಖಿ ಆತ್ಮಗಳ ಕರೆ ಕೇಳಿಸೋದಿಲ್ಲ. ಬಾರಿ ಬಾರಿಗೂ ಹಾಡಾಡ್ತಾ ಇದ್ದಾರೆ, ದುಃಖಿಗಳ ಮೇಲೆ ಸ್ವಲ್ಪ ದಯೆ ತೋರಿಸಿ ಎಂದು. ಈಗಲಿಂದಲೇ ದಯಾಳುಗಳು, ಕೃಪಾಳುಗಳು, ಕರುಣಾಮಯಿ ಸಂಸ್ಕಾರ ಬಹಳ ಕಾಲದಿಂದ ತುಂಬಿಕೊಳ್ಳಲಿಲ್ಲವೆಂದರೆ ನಿಮ್ಮ ಜಡಚಿತ್ರಗಳಲ್ಲಿ ಕರುಣಾಮಯದ, ಕೃಪೆಯ, ದಯೆಯ ವೈಬ್ರೇಷನ್ಸ್ ಹೇಗೆ ತುಂಬುತ್ತೆ? ಡಬಲ್ ಫಾರ್ನರ್ಸು ತಿಳ್ಕೊಂಡಿದ್ದೀರಾ, ತಾವು ಸಹ ದ್ವಾಪರ ಯುಗದಲ್ಲಿ ಕರುಣಾಮಯಿ ಆಗಿ ತಮ್ಮ ಜಡ ಚಿತ್ರಗಳ ಮೂಲಕ ಎಲ್ಲರಿಗೂ ಕರುಣೆ ತೋರಿಸ್ತೀರಾ ಅಲ್ವಾ? ನಿಮ್ಮ ಚಿತ್ರಗಳು ಇದೆಯಾ ಅಥವಾ ಇಂಡಿಯಾದವ್ರದ್ದು ಮಾತ್ರ ಇದೆಯಾ? ಫಾರಿನವ್ರು ತಿಳ್ಕೊಳ್ತೀರಾ ನಮ್ಮ ಚಿತ್ರಗಳು ಇದೆ ಎಂದು? ಅಂದಾಗ ಚಿತ್ರ ಏನು ಕೊಡುತ್ತೆ? ಚಿತ್ರಗಳ ಬಳಿ ಹೋಗಿ ಏನು ಬೇಡ್ತಾರೆ ಮನುಷ್ಯರು? ದಯೆ ತೋರಿಸಿ, ಕರುಣೆ ತೋರಿಸಿ, ಇದೇ ಗೂಂಗಾಡ್ತಿರ್ತಾರಲ್ವಾ? ಅಂದಾಗ ಈಗ ಸಂಗಮ ಯುಗದಲ್ಲಿ ತಾವು ದ್ವಾಪರ ಕಲಿಯುಗದ ಸಮಯಕ್ಕಾಗಿ ಜಡ ಚಿತ್ರಗಳಲ್ಲಿ ವಾಯುಮಂಡಲ ತುಂಬಬೇಕು. ಆಗ ನಿಮ್ಮ ಜಡ ಚಿತ್ರಗಳ ಮೂಲಕ ಎಲ್ಲರೂ ಅನುಭವ ಮಾಡ್ತಾರೆ. ಭಕ್ತರ ಕಲ್ಯಾಣವಂತೂ ಆಗತ್ತೆ ಅಲ್ವಾ? ಭಕ್ತರು ಸಹ ನಿಮ್ಮ ವಂಶಾವಳಿ ಆಗಿದ್ದಾರೆ ಅಲ್ವಾ? ತಾವೆಲ್ಲರೂ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ತನ್ ತಂದೆಯ ಮಕ್ಕಳಾಗಿದ್ದೀರಾ, ಸಂತಾನರಾಗಿದ್ದೀರಾ. ಅಂದಾಗ ಭಕ್ತರು ಬಲೆ ದುಃಖಿಗಳೇ ಇರಬಹುದು, ಆದರೆ ನಿಮ್ಮ ವಂಶಾವಳಿಯರು ಅಂದಾಗ ನಿಮಗೆ ದಯೆ ಬರೋದಿಲ್ವಾ? ಹಾಂ, ಬರುತ್ತಾ? ಆದರೆ ಸ್ವಲ್ಪ ಸ್ವಲ್ಪ ಮತ್ತೆ ಅಲ್ಲಲ್ಲಿ ಬ್ಯುಸಿ ಆಗಿಬಿಡ್ತೀರ, ಸ್ವಲ್ಪ ದಯೆ ಬರುತ್ತೆ, ಮತ್ತೆ ಬ್ಯುಸಿ ಆಗಿಬಿಡ್ತೀರಾ. ಈಗ ನಿಮ್ಮ ಪುರುಷಾರ್ಥದಲ್ಲಿ ನೀವು ಜಾಸ್ತಿ ಸಮಯ ತೊಡಗಿಸಬೇಡಿ. ಅನ್ಯರಿಗೆ ಕೊಡುವುದರಲ್ಲಿ ತೊಡಗಿಸ್ರಿ, ಕೊಡೋದ್ರಲ್ಲೇ ತಗೊಳ್ಳೋದಾಗ್ಬಿಡತ್ತೆ. ಚಿಕ್ಕ ಚಿಕ್ಕ ಮಾತುಗಳಲ್ಲ, ಮುಕ್ತಿಯ ದಿನವನ್ನು ಆಚರಿಸಿರಿ. ಇವತ್ತಿನ ದಿನ ಮುಕ್ತಿಯ ದಿವಸವಾಗಿ ಆಚರಿಸಿರಿ, ಸರಿನಾ? ಹಾಂ ಹಾಂ ಮೊದಲ ಲೈನ್ ಸರಿನಾ? ಮಧುಬನದವರು ಸರಿನಾ? ಓಕೆನಾ? ಇಂದು ಮಧುಬನದವರು ಬಹಳ ಪ್ರಿಯ ಅನ್ನಿಸ್ತಿದ್ದಾರೆ. ಪ್ರತಿ ಮಾತಲ್ಲಿ ಮಧುಬನದವರನ್ನ ಬೇಗ ಫಾಲೋ ಮಾಡ್ತಾರೆ. ಅಂದಾಗ ಮಧುಬನದವರು ಮುಕ್ತಿ ದಿನವನ್ನ ಆಚರಿಸ್ತೀರಾ ಅಲ್ವಾ? ಅಂದಾಗ ಎಲ್ಲರೂ ಆಚರಿಸ್ತಾರೆ, ಎಲ್ಲರೂ ನಿಮ್ಮನ್ನ ಫಾಲೋ ಮಾಡ್ತಾರೆ. ತಾವು ಮಧುಬನ ನಿವಾಸಿಗಳು, ಎಲ್ಲರೂ ಮಾಸ್ಟರ್ ಮುಕ್ತಿದಾತರಾಗಿರಿ, ಆಗ್ಲೇಬೇಕು. ಎಲ್ಲರೂ ಕೈ ಎತ್ತುತ್ತಾ ಇದ್ದೀರಾ, ಒಳ್ಳೆಯದು, ತುಂಬ ಒಳ್ಳೆಯದು, ಒಳ್ಳೆಯದು. ಈಗ ಬಾಪ್ದಾದ ಎಲ್ಲರಿಗೂ ಬಲೆ ಇಲ್ಲಿ ಸನ್ಮುಖದಲ್ಲಿ ಕುಳಿತಿರಬಹುದು, ದೇಶ ವಿದೇಶದಲ್ಲಿ ದೂರನೇ ಕುಳಿತು ಕೇಳುತ್ತಾ ಇರಬಹುದು ಅಥವಾ ನೋಡ್ತಾ ಇರಬಹುದು. ಎಲ್ಲ ಮಕ್ಕಳಿಗೆ ತಂದೆ ಡ್ರಿಲ್ ಮಾಡಿಸಿದ್ರು. ಎಲ್ಲರೂ ರೆಡಿ ಆಗ್ಬಿಟ್ಟಿದ್ದೀರಾ. ಎಲ್ಲ ಸಂಕಲ್ಪಗಳನ್ನು ಮರ್ಜ್ ಮಾಡಿ ಈಗ ಒಂದು ಸೆಕೆಂಡಿನಲ್ಲಿ ಮನಸ್ಸು ಬುದ್ಧಿಯ ಮೂಲಕ ತಮ್ಮ ಮಧುರ ಮನೆಯಲ್ಲಿ ತಲುಪಿರಿ. ಈಗ ಪರಮಧಾಮದಿಂದ ತಮ್ಮ ಸೂಕ್ಷ್ಮವತನದಲ್ಲಿ ತಲುಪಿರಿ. ಈಗ ಸೂಕ್ಷ್ಮವತನದಿಂದ ಸ್ಥೂಲ ಸಾಕಾರವತನ ತಮ್ಮ ರಾಜ್ಯ ಸ್ವರ್ಗದಲ್ಲಿ ತಲುಪಿರಿ. ಬಾಬಾ ಡ್ರಿಲ್ ಮಾಡಿಸಿದ್ರು. ಹ್ಮ್ ಈಗೀಗ ನಡೀರಿ ಪರಮಧಾಮಕ್ಕೆ.
ಮತ್ತು ಈಗ ಪರಮಧಾಮದಿಂದ ತಮ್ಮ ಸೂಕ್ಷ್ಮವತನದಲ್ಲಿ ಬನ್ನಿ. ಸೂಕ್ಷ್ಮವತನದಿಂದ ಸ್ಥೂಲ ಸಾಕಾರವತನ, ತಮ್ಮ ರಾಜ್ಯ ಸ್ವರ್ಗದಲ್ಲಿ ಬನ್ನಿ, ಅನುಭವ ಮಾಡೋಣ. ಈಗ ತಮ್ಮ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬನ್ನಿ. ಬೇಕೆ ಆಗಿದ್ದೀವಿ, ಬಾಬನ ಜೊತೆಯಲ್ಲಿದ್ದೀವಿ, ಬಾಬ್ದಾದರವರ ಸನ್ಮುಖದಲ್ಲಿ ಕುಳಿತಿದ್ದೀವಿ, ಬಾಬನ ದೃಷ್ಟಿ ಸಿಗ್ತಾ ಇದೆ, ಬಾಬಾ ವರದಾನ ಕೊಡ್ತಿದ್ದಾರೆ. ಈಗ ಮಧುಬನದಲ್ಲಿ ಬನ್ನಿ. ಮಧುಬನ ಬೇಹದ್ದಿನ ಮನೆ, ಪಾಂಡವ ಭವನದಲ್ಲಿ ತಮ್ಮನ್ನು ತಾವು ನೋಡ್ಕೊಳ್ಳೋಣ. ಈ ರೀತಿ ಬಾರಿ ಬಾರಿಗೂ ಸ್ವದರ್ಶನ ಚಕ್ರಧಾರಿಗಳಾಗಿ ಚಕ್ಕರಾಗ್ತಾ ಇರಿ. ಒಳ್ಳೆಯದು. ನಾಲ್ಕು ಕಡೆಯ ಲವ್ಲಿ ಮತ್ತು ಲಕ್ಕಿ ಮಕ್ಕಳಿಗೆ ಸದಾ ಸ್ವರಾಜ್ಯದ ಮೂಲಕ ಸ್ವಪರಿವರ್ತನೆ ಮಾಡಿಕೊಳ್ಳುವ ರಾಜ ಮಕ್ಕಳಿಗೆ, ಸದಾ ದೃಢತೆಯ ಮೂಲಕ ಸಫಲತೆ ಪ್ರಾಪ್ತಿ ಮಾಡಿಕೊಳ್ಳುವ ಸಫಲತೆಯ ನಕ್ಷತ್ರಗಳಿಗೆ, ಸದಾ ಖುಷಿಯಾಗಿರುವ ಖುಷಿಯ ಅದೃಷ್ಟವಂತ ಮಕ್ಕಳಿಗೆ ಬಾಬ್ದಾದರವರ ಇವತ್ತಿನ ಜನ್ಮದಿನಕ್ಕಾಗಿ, ತಂದೆ ಮತ್ತು ಮಕ್ಕಳ ಬರ್ಡೇಗಾಗಿ ಬಹಳ ಬಹಳ ಶುಭಾಶಯಗಳು, ಆಶೀರ್ವಾದಗಳು ಮತ್ತು ನೆನಪು ಪ್ರೀತಿ. ಇಂತಹ ಶ್ರೇಷ್ಠ ಮಕ್ಕಳಿಗೆ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ವಿಶ್ವ ಕಲ್ಯಾಣದ ಜವಾಬ್ದಾರಿ ಎಂದು ತಿಳಿದು ಸಮಯ ಮತ್ತು ಶಕ್ತಿಗಳ ಏಕಾನಾಮಿ ಮಾಡುವಂತಹ, ಉಳಿತಾಯ ಮಾಡುವಂತಹ ಮಾಸ್ಟರ್ ರಚಯಿತ ಆಗಿರಿ. ವಿಶ್ವ ಕಲ್ಯಾಣದ ಜವಾಬ್ದಾರರೆಂದು ತಿಳಿದು ಸಮಯ ಮತ್ತು ಶಕ್ತಿಗಳ ಎಕಾನಮಿ ಮಾಡುವಂತಹ ಮಾಸ್ಟರ್ ರಚಯಿತ ಆಗಿರಿ. ವರದಾನದ ವಿಶ್ಲೇಷಣೆ: ವಿಶ್ವದ ಸರ್ವ ಆತ್ಮರು ಸಾವು ತಾವು ಶ್ರೇಷ್ಠ ಆತ್ಮಗಳ ಪರಿವಾರವಾಗಿದ್ದಾರೆ. ಎಷ್ಟು ದೊಡ್ಡ ಪರಿವಾರವಿರುವುದು ಅಷ್ಟೇ ಎಕಾನಮಿಯ ವಿಚಾರ ಇಟ್ಟುಕೊಳ್ಳಲಾಗುವುದು. ಅಂದಾಗ ಸರ್ವ ಆತ್ಮಗಳನ್ನು ಸನ್ಮುಖದಲ್ಲಿಟ್ಟುಕೊಂಡು ಸ್ವಯಂವನ್ನು ಬೇಹದ್ದಿನ ಸೇವಾರ್ಥವಾಗಿ ನಿಮಿತ್ತ ಎಂದು ತಿಳಿದುಕೊಳ್ಳುತ್ತಾ ತಮ್ಮ ಸಮಯ ಮತ್ತು ಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸಿರಿ. ತಮ್ಮ ಪ್ರತಿಯಾಗಿಯೂ ಸಂಪಾದನೆ ಮಾಡಿ. ತಿನ್ನೋದು ಕಳೆಯೋದು ಈ ರೀತಿ ಸೋಮಾರಿಗಳಾಗಬೇಡಿ. ಸರ್ವ ಖಜಾನೆಗಳ ಉಳಿತಾಯ ಮಾಡಿರಿ. ಮಾಸ್ಟರ್ ರಚಯಿತ ಭವದ ವರದಾನವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸಮಯ ಮತ್ತು ಶಕ್ತಿಯ ಸ್ಟಾಕನ್ನು ಸೇವೆಯ ಪ್ರತಿ ಜಮಾ ಮಾಡಿ. ಸ್ಲೋಗನ್: ಯಾರ ಸಂಕಲ್ಪ ಮತ್ತು ಮಾತಿನ ಮೂಲಕ ಎಲ್ಲರಿಗೂ ವರದಾನಗಳ ಪ್ರಾಪ್ತಿಯಾಗುವುದು ಅವರು ಮಹಾದಾನಿಗಳು.
ಯಾರ ಸಂಕಲ್ಪ ಮತ್ತು ಮಾತುಗಳ ಮೂಲಕ ಎಲ್ಲರಿಗೂ ವರದಾನಗಳ ಪ್ರಾಪ್ತಿಯಾಗುವುದು ಅವರು ಮಹಾದಾನಿಗಳು. ಅವ್ಯಕ್ತ ಇಶಾರೆ, ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ತಮ್ಮ ಏನೆಲ್ಲ ಸೂಕ್ಷ್ಮ ಶಕ್ತಿಗಳು, ಮಂತ್ರಿ ಮತ್ತು ಮಹಾಮಂತ್ರಿ, ಮನಸ್ಸು ಮತ್ತು ಬುದ್ಧಿ, ಇವನ್ನು ತಮ್ಮ ಆರ್ಡರ್ ಪ್ರಮಾಣ ನಡೆಸಿರಿ. ಒಂದು ವೇಳೆ ಈಗಲಿಂದ ರಾಜ್ಯ ದರ್ಬಾರ್ ಚೆನ್ನಾಗಿತ್ತೆಂದರೆ ಧರ್ಮರಾಜನ ದರ್ಬಾರಲ್ಲಿ ಹೋಗುವ ಅಗತ್ಯ ಇರುವುದಿಲ್ಲ. ಧರ್ಮರಾಜನೂ ಸಹ ಸ್ವಾಗತ ಮಾಡುತ್ತಾರೆ. ಆದರೆ ಒಂದು ವೇಳೆ ಕಂಟ್ರೋಲಿಂಗ್ ಪವರ್ ಇಲ್ಲವೆಂದರೆ ಫೈನಲ್ ರಿಸಲ್ಟಲ್ಲಿ, ಅಂತಿಮ ಫಲಿತಾಂಶದಲ್ಲಿ ಫೈನ್ ತುಂಬಬೇಕಾಗತ್ತೆ. ಅದಕ್ಕಾಗಿ ಧರ್ಮರಾಜಪುರಿಯಲ್ಲಿ ಹೋಗಬೇಕಾಗುವುದು. ಫೈನ್ ಯಾವುದು? ಶಿಕ್ಷೆಗಳು. ಫೈನ್ ಕಟ್ಟಬೇಕಾಗತ್ತೆ ಅಂದರೆ ಶಿಕ್ಷೆಗಳನ್ನು ಅನುಭವಿಸ್ಬೇಕಾಗತ್ತೆ. ರಿಫೈನ್ ಆಗಿಬಿಡಿ, ಆಗ ಫೈನ್ ಕಟ್ಟುವ ಅವಶ್ಯಕತೆ ಇರೋದಿಲ್ಲ, ಶಿಕ್ಷೆಗಳನ್ನು ಅನುಭವಿಸುವ ಅವಶ್ಯಕತೆ ಇರುವುದಿಲ್ಲ. ವಿಶೇಷ ಸೂಚನೆ, ಇಂದು ತಿಂಗಳ ಮೂರನೇ ಭಾನುವಾರ. ಎಲ್ಲ ರಾಜಯೋಗಿ ತಪಸ್ವಿ ಸಹೋದರ ಸಹೋದರಿಯರು ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ವಿಶೇಷ ಯೋಗ ಅಭ್ಯಾಸದ ಸಮಯ. ಭಕ್ತರ ಕರೆಯನ್ನು ಕೇಳಿ ತಮ್ಮ ಇಷ್ಟ ದೇವ ದಯಾಹೃದಯಿ ದಾತಾ ಸ್ವರೂಪದಲ್ಲಿ ಸ್ಥಿತರಾಗಿ ಎಲ್ಲರ ಮನೋಕಾಮನೆಗಳನ್ನು ಪೂರ್ಣ ಮಾಡುವ ಸೇವೆ ಮಾಡೋಣ. ಓಂ ಶಾಂತಿ.